ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಕೆಂಭಾವಿಯಲ್ಲಿ ಇಂದು ಪೌರಾಣಿಕ ನಾಟಕ ಪ್ರದರ್ಶನ. ಕೆಂಭಾವಿಯಲ್ಲಿ ಪೌರಾಣಿಕ ನಾಟಕ ಪ್ರದರ್ಶನವನ್ನ ಮಾಡ್ತಿರುವ ಕರಡಕಲ್ ಬೀದಿ ನಾಟಕ ಕಲಾ ತಂಡದಿಂದ ರಾಮಾಯಣ, ಮಹಾಭಾರತ ಇಂತಹ ಪೌರಾಣಿಕ ನಾಟಕಗಳನ್ನ ಮಾಡಿಕೊಂಡು ಊರೂರು ಓಣಿ ಓಣಿ ಅಲೆದಾಡಿ ಇಂತಹ ಕಲೆ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಬರ್ತಿರುವ ನಾಟಕ ತಂಡಗಳು ನಶಿಸಿ ಹೋಗ್ತಿವೆ. ಇಂದಿನ ಆಧುನಿಕ ಮೊಬೈಲ್, ಟಿವಿ, ಕಂಪ್ಯೂಟರ್, ಆನ್ಲೈನ್ ಯುಗದಲ್ಲೂ ಕೂಡ ಅವರು ಕಲೆ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಹೋಗ್ತಿರೋದು ನಿಜಕ್ಕೂ ಕಷ್ಟದ ಸಂಗತಿಯಾಗಿದೆ. ಇಂತಹ ಯುಗದಲ್ಲಿಯೂ ಯಾವುದೇ ಕಲೆಗೆ ಮೋಸವಾಗದಂತೆ ನಿರ್ಗಳವಾಗಿ ಸಂಭಾಷಣೆಯನ್ನ ಎಂತ ದೊಡ್ಡ ದೊಡ್ಡ ಕಲಾವಿದರನ್ನ ನಾಚಿಸುವಂತಹ ನಾಟಕಗಳನ್ನ ಆಡ್ಕೊಂಡು ಜನರು ಕೊಡುವ ಪುಡಿಗಾಸನ್ನ ತೆಗೆದುಕೊಂಡು ತೃಪ್ತಿ ಪಡುತ್ತಿರುವ ನಾಟಕಗಾರರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಸಿಗಬೇಕೆಂದು ಕಲಾ ರಸಿಕರ ಆಶಯವಾಗಿದೆ ಅಂತ ತಿಳಿಸಲಾಯಿತು. ವರದಿ Rachappa S Kumbar, news 26 Kannada, Surapura.
ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಭಕ್ತರ ಹೃದಯದಲ್ಲಿ ನಡೆದಾಡಿ ಕಮಲ ನಯನ ಕಮಲ ವದನ ಕಮಲ ನಾರಾಯಣ ಕಮಲ ವದನ ನಾರಾಯಣ ಕಮಲ ನಯನ.
ಹರಿನಾರಾಯಣ ನಾರಾಯಣ. ನಾನೇ ಯಾರು? ಬ್ರಹ್ಮನ ಮಾನಸ ಪುತ್ರರಾದ ನಾರದಮುನಿಯವರು ದೇವಲೋಕ, ನಾಗಲೋಕ, ಮರ್ತಲೋಕ ಎಲ್ಲೋಕ ಸಂಚಾರ ಮಾಡ್ತಾ ಬಂದಿದ್ದೇನೆ. ಯಾರು ಕದನವೇ ಸಿಗಲಿಲ್ಲ. ಹಿಂದಕ್ಕೆ ರಾವಣಿಗೆ ರಾಮನಿಗೆ ಕದನ ಹಚ್ಚಿ ನೋಡಿದೆ, ಅದು ಸ್ವಲ್ಪ ಜಗಳವಾಯಿತು. ನನ್ನ ಹೊಟ್ಟೆ ತುಂಬಲಿಲ್ಲ. ಕಂಸ ಮಹಾರಾಜನಿಗೆ ಕೃಷ್ಣ ಕದನ ಹಚ್ಚಿ ನೋಡಿದೆ, ಅದು ಸ್ವಲ್ಪ ಜಗಳವಾಯಿತು.
ಹೌದು ಶಬಾಷ್.
ನನ್ನ ಹೊಟ್ಟೆ ತುಂಬಲಿಲ್ಲ. ಇದೇ ಊರಲ್ಲಿ ಓಣಿ ಓಣಿಗೆ ಸಂಧಿ ಸಂಧಿ ಕದನ ಹಚ್ಚಿ ಕಂಡ ಪ್ರೀತಿಯಿಂದ ನೋಡ್ತೇನೆ, ಆಯ್ತು. ಇದೇ ಊರಲ್ಲಿ ನಿಕುಂಬನ ಮಕ್ಕಳ ಸುಂದರ ಸುಂದರ ವೀರವರು ಅಣ್ಣ ತಮ್ಮರಿದ್ದಾರೆ. ಅವರಿಬ್ಬರಿಗೆ ಕದನ ಹಚ್ಚಿ ಕಣ್ಣ ಪ್ರೀತಿಯಿಂದ ನೋಡ್ತೇನೆ.
ಶಂಕರ ಶಂಕರ
ಮುಚ್ಚ ಬಾಯಿ.
ಬಾ ನಾಮಸ್ಮರಣೆ
ನಾರಾಯಣ, ಏತಕ್ಕೆ ಹರಿನಾಮ ಸ್ಮರಣೆಯನ್ನು ಮಾಡುತ್ತಿರುವೆ?
ಹರಿನಾರಾಯಣ.
ಮುಚ್ಚ ಬಾಯಿ. ಹರಿನಾಮ ಸ್ಮರಣೆಯನ್ನು ನಮ್ಮ ಕಿವಿಯಲ್ಲಿ ಬಿದ್ದರೆ ಕಾಚಿನ ಲೋಹವನ್ನು ಸುರಿಸಿದಂತಾಗುವರು.
ಮಾಡಿ ಮಾಡು.
ನಮ್ಮ ಸ್ಮರಣೆಯನ್ನು ಮಾಡಬೇಕು, ನಮ್ಮ ಪಾದಪೂಜೆ ಮಾಡಬೇಕು.
ದೈತರ ದೈತರ
ನಾರಾಯಣ ಜಗದೀಶ, ನಾರಾಯಣ
ಸುಂದರ ರಾಜ ಮಹಾರಾಜ್ ಜೈ.
ಬಲೆ ನಾರದ, ಬಲೆ. ಏತಕ್ಕೆ ನಮ್ಮ ದರ್ಬಾರಿಗೆ ಬಂದಿರುವೆ?
ನೋಡ, ಯಾರು ನಿಮ್ಮ ಮುಖವನ್ನು ನೋಡದೆ ಬಾಧನ ಆಯ್ತು. ನಿಮ್ಮ ಮುಖವನ್ನು ನೋಡಿ ಹೋಲಿಕೆ ಬಂದಿದ್ದೇನೆ.
ಮುಚ್ಚು ಬಾಯಿ.
ಹಾ,
ನನ್ನ ತಮ್ಮನಾದ ವಸುಂಧೋಪ ಮಹಾರಾಜನಿರುವರು, ಅವರನ್ನು ಬರಮಾಡಿಸುವನು ತಮ್ಮ ಸುಂದರ.
ಹೌದು. ಹಾ.
ಅಣ್ಣ, ನಮ್ಮ ದರ್ಬಾರ್ಗೆ ಯಾರು ಬಂದಿರೋಣ?
ನಮ್ಮ ನಾರದರು ಬಂದಿರುವರು.
ಯಾರು?
ನಾರದರು.
ಅಣ್ಣ, ನಾಟಕ ವಂಚಿಕಣ್ಣ, ಚುಚ್ಚುವುದು, ಹಚ್ಚುವುದು, ಮೀಟುವುದು ನಾಟಕದಲ್ಲಿ ಸರಿಯಣ್ಣ.
ಏನೇನೇನೇನೇನು?
ಹಚ್ಚುವುದು,
ಯಾರಾದರೂ ಕಲಾ ಪ್ರೇಮಿಯು, ಕಲಾ ವಂಚಕನು ಸುಚ್ಚುವುದು, ಹಚ್ಚುವುದು, ಮೀಟುವುದು ಈ ಕೆಲಸಗಳೇ.
ಮೀಟುವುದು. ಹೌದಣ್ಣ, ಹೌದಣ್ಣ.
ಹಾಗಾದ್ರೆ ಆ ನಾರದರ ಕುತ್ತಿಗೆ ಕತ್ತು ಪಡೆದು ನಮ್ಮ ದರ್ಬಾರಿಂದ ಹಾಕಿರುವುದು
ಸರಿಯಣ್ಣ, ಸರಿ.
ಅಯ್ಯ ಕಂಸ ಮಹಾರಾಜರೇ, ನಾನು ಹಚ್ಚೋದಕ್ಕೆ ಬಂದಿಲ್ಲ, ನಿಮಗೆ ಚುಚ್ಚೋದಕ್ಕೆ ಬಂದಿಲ್ಲ, ನಾನು ನಿಮಗೆ ಮೀಟೋದಕ್ಕೆ ಬಂದಿಲ್ಲ.
ಅಂತ ಯಾತಕ್ಕೆ ಬಂದಿರುವೆ?
ಅಡವಿಲಿದ್ದಾರೆ ಅವರು, ಹೇಗಿದ್ದಾರೋ ಹೇಗಿಲ್ಲೋ ನಿಮ್ಮ ಮುಖವನ್ನು ನೋಡಿಕೊಂಡು ಹೋಗಲಿಕ್ಕೆ ಬಂದಿದ್ದೇನೆ ನಾನು.
ನಮ್ಮ ಮುಖವನ್ನು ನೋಡಲಿಕ್ಕೆ ಬಂದಿರುವೆ.
ಹೌದಯ್ಯ, ಅದು ಅಲ್ಲದೆ ನಿಮ್ಮ ಮನೆ ದೇವರ ಗುರುಗಳು ನಾನು.
ಸಂತೋಷವಾಯಿತು ಸಂತೋಷವಾಯಿತು.
ನಮ್ಮ ಮನೆಯವರೇ, ನಮ್ಮ ಪೂಜ್ಯರೇ.
ಆ ಪೂಜ್ಯರೇ, ಹಳೆ ಪೂಜಾರಿ.
ಆಹಾ ತಮ್ಮ, ನಮ್ಮ ಪೂಜ್ಯರಂತೆ ಹೋಗಿ ಪಾದ ಸೇವೆಗಳನ್ನು ಮಾಡೋಣ. ಪೂಜ್ಯರೇ,
ತಥಾಸ್ತು ಮೇಲೆ ಕೇಳಿ ಸಾಕು, ಸಾಕು, ನನಗೆ ಮದುವೆ ಆಯ್ತು.
ಅವರು ಯಾರು ಸುದ್ದಿ?
ಯಾರ ಮನೆಯಲ್ಲಿ ಶೋಕ ಮಾಡ್ತಾರೆ ಈಗ?
ಓಹೋ, ಅವಳೇ ನನ್ನ ತಾಯಿ ತಮ್ಮನು ದೇವೇಂದ್ರನ ಪಟ್ಟಣಕ್ಕೆ ನುಗ್ಗಿ ದೇವೇಂದ್ರನ ಸದೆ ಬರೆದು ಅವನ ಮನೆತನವನ್ನು ಕಸಿದುಕೊಂಡವನು ನಾನು, ಕರೆಸಿದವನು ನನ್ನ ತಮ್ಮನು.
ಹುಡುಗಿ. ಹಾ ಹಾ, ಇಲ್ಲ ಇಲ್ಲ ಇಲ್ಲ,
ಅವನ ಹೆಂಡತಿಯಾದ ಸಚಿಯನ್ನು ಎಳೆದು ತಂದು ನಮ್ಮ ಕಾರಾಗೃಹದಲ್ಲಿ ಬಂಧಿಸಿಟ್ಟಿರುವೆನು.
ಛೇ ಛೇ ಛೇ, ಬಿಟ್ಬಿಡು ನಾನು.
ಏತಕ್ಕೆ?
ಅವಳು ಅನುಮತಿ ಸರಿಯಾಳು, ಅವಳು ನಿಮ್ಮ ದರ್ಬಾರಕ್ಕೆ ಒಪ್ಪೋದಿಲ್ಲ, ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಅಳುಮುಖದ ಸ್ತ್ರೀಯರು ನಮ್ಮ ದರ್ಬಾರಕ್ಕೆ ಕುಕ್ಕೋದಿಲ್ಲವೇ?
ಅವಳನ್ನು ಬಿಟ್ಟು ಬಿಡಿ, ಬಿಡಬೇಕು.
ಅವಳನ್ನು ಬಿಡಬೇಕೆ? ಮತ್ತೆ ಅವಳನ್ನು ಬಿಟ್ಟರೆ ನಮ್ಮ ಗತೆ?
ನಿಮಗೆ ಒಪ್ಪತಕ್ಕಂಥ ಕನ್ಯಾವನ್ನು ನಾನು ತಂದು ಕೊಡ್ತೇನೆ.
ನಮಗೆ ಒಪ್ಪತಕ್ಕಂತ ಕನ್ಯಾಮಣಿ ಸ್ತ್ರೀಯರನ್ನು ನೀನು ತರುವೆಯಾ? ಹಾಗಾದ್ರೆ ತಮ್ಮ, ಆ ಸತಿಯನ್ನು ತೊಲಗಿಸು. ನಾರದರೆ, ಆ ಸತಿಯನ್ನು ಬಿಟ್ಟೆವು.
ಹಾ, ಹೌದು,
ಹಾಗಾದ್ರೆ ನಮ್ಮ ಗತಿ ನಾರದರೆ?
ಏನೇ ತಂದು ಕೊಡು ಅಂತೇಳಿ ನಾನು ತಂದು ಕೊಡ್ತೇನೆಯ್ಯ.
ಅವಳ ಲೋಕ, ಅವಳ ಹೆಸರು
ನಾಗಲೋಕ, ಅವಳ ಹೆಸರು ನಾಗರಾಜ ಮಗಳಾದ ಕಿಲೋತ್ತಮೆ.
ತಿಳುವತ್ತಮೆ.
ಹಾ, ಆಯ್ತು.
ಅವಳು ಇಲ್ಲಿಗೆ ಒಪ್ಪಿಸಬೇಕು. ಇಲ್ಲೇ
ಇಲ್ಲಿ
ಆಯ್ತು.
ಪ್ರಣಾಮ ಗುರುಗಳೇ.
ತಥಾಸ್ತು ಮಂಗಲವಾಗಲಿ ಮೇಲಿಕ್ಕಳಮ್ಮ.
ನನ್ನ ಬರಬಾರದ ಕಾರಣ ಗುರುಗಳೇ.
ನೋಡಮ್ಮ, ನಿನ್ನ ಕರೆಸಿದ ಕಾರಣ ಅಂದ್ರೆ ಇದೇವರಲ್ಲಿ ಕುಟುಂಬದ ಮಕ್ಕಳಾದ ಸುಂದ ಉಪಸುಂದ ವೀರಭದ್ರ ತಮ್ಮರು ಬಹಳ ಅಹಂಕಾರದಿಂದ ಇರ್ತಾರಮ್ಮ.
ಹೌದು,
ಅವ್ರ ಹತ್ರ ಹೋಗಿ ಅವ್ರ ಮುಟ್ಟ ಕೊಟ್ಟು ಬರೋ ಕತೆ ನಿನ್ನದಮ್ಮ.
ಆಯ್ತು ಗುರುಗಳೇ.
ಹೋಗಿ ಬರಮ್ಮ.
ಹುಬ್ಬಳ್ಳಿಯಿಂದ ಬಂದ ಅಕ್ಕಿಯೋ ಜೋಡಿ ಬೇಕಾಗಿದೆ. ಹುಬ್ಬಳ್ಳಿಯಿಂದ ಬಂದ ಅಕ್ಕಿಯೋ ಜೋಡಿ ಬೇಕಾಗಿದೆ. ಧಾರವಾಡ ಧಾರವಾಡ ಎಂದು ನೀನು ಮುಂದೆ ಬಾಡ ಕೈ
ಪದೇ ಪದೇ ಅಂದ್ರೆ ಕಿಕ್ಕಿನ ಕನ್ಯಾ ಅಣ್ಣ, ಯಾವ ಲೋಕ ಸುಂದರಿ?
ಆಹಾ, ನಾಗಲೋಕ ರಾಜ, ನಾಗರಾಜ ಮಗಳಾದ ಕಿಲೋತ್ತಮೆ.
ನಾಗೋದಿನ ಹೆಸರು ಅವಳು ಬೆಳೆದು ಸುಂದರಿ.
ಆಯ್ತು ರಾಜ.
ಏ ನಾರದ!
ಹರಿನಾರಾಯಣ.
ಎಲ್ಲಿರುವ ಸ್ತ್ರೀಗಳು?
ನೋಡಯ್ಯ ಸುಂದೋಪ.
ಅವಳನ್ನು ಕರೆದುಕೊಂಡು ಬರ್ತಾನೆ ಅಂತ ಹೇಳಿದೆ.
ಹೌದು, ಅವಳನ್ನು ಕರೆದುಕೊಂಡು ಬರುವಾಗ ದಾರಿಯಲ್ಲಿ ಮನ್ನ ಕೂತಿದ್ದನು, ನಮ್ಮ ತಮ್ಮನ ಕೂತಿದ್ದಾನೆ.
ಏನಾಯಿತು? ನಮ್ಮ ತಮ್ಮನೇ. ಹಾ,
ಅವನು ನನಗೆ ಜಂಬೆಯನ್ನು ತೋರಿಸಿ ಕತ್ತಿಕೊಂಡು ಹೋಗ್ಬಿಟ್ಟನು.
ಅಪ್ಪಪ್ಪ ಕುಲಘಾತಕರು.
ಹಾ,
ಏ ನಾರದ, ನೀನು ಸುಳ್ಳು ಹೇಳುತ್ತಿರುವೆ, ನೀನು ಚುಚ್ಚುತ್ತಿರುವೆ ಅಲ್ಲವೇ?
ಇಲ್ಲವಯ್ಯ, ಇಲ್ಲವಯ್ಯ, ಸತ್ಯವಾಗಿ ಹೇಳುತ್ತೇನೆ. ಅಲ್ಲಿ ಕುತ್ತರ ಬಾ, ತೋರಿಸ್ತೀನಿ ನಿನಗೆ.
ನನ್ನ ತಮ್ಮನ ಕೆಲಸ ಮಾಡುವುದಿಲ್ಲ.
ಇಲ್ಲಯ್ಯ,
ಹಾಗೇನಾರು ಮಾಡಿದ್ದರೆ ಅವರ ಇಬ್ಬರು ಮುಂದವರು ನಾನೇ ಕತ್ತರಿಸುವೆ.
ಅವರಿಬ್ಬರನ್ನು ಕತ್ತರಿಸುತ್ತೆ.
ಹೌದು, ಮತ್ತೆ ಏನು ಮಾಡಬೇಕು?
ಮತ್ತೆ ನಿನಗೇನು ಸಿಗ್ತದೆ ಪುಣ್ಯ ಬಲ್ಲೆ? ನಿಮ್ಮ ತಮ್ಮನೊಬ್ಬರೇ ಕೊಲೆ ಮಾಡು.
ನಮ್ಮ ತಮ್ಮನನ್ನು ಕೊಲೆ ಮಾಡಬೇಕೆ?
ಆ ಕಡೆ ನೋಡ್ತಾಳೆ.
ನನ್ನ ಒಳಗೆ ಹಾಗಾದ್ರೆ ತೋರಿಸವರನ್ನು.
ಹಾ, ಬಾಯಲ್ಲಿ ಬಾಯಲ್ಲಿ ಅವಾಗ ಅಲ್ಲಿ ಕುಂತ್ರ ಬೆಟ್ಟದ ಮೇಲೆ.
ಅಪ್ಪಪ್ಪ ಕುಲಘಾತಕ!
ಯಾರು ರಾಜ ಅವನು?
ಅವನು ದನಕೈ ಹುಡುಗನು, ಒಂದು ತುತ್ತು ಹೊಟ್ಟಾಕು ತಿಂದು ಹೋತಾನೆ.
ಹಾ, ನೋಡಿದ್ಯಾ?
ನನ್ನನ್ನು ದನಕಾಯಿ ಹುಡುಗನೆಂದರಲ್ಲವವರು.
ನೀನು ಬದುಕಲೇಬಾರ್ದಪ್ಪ ನೀನು.
ಅವನನ್ನು ಬಿಡುವುದಿಲ್ಲ, ಅವನನ್ನು ಕೊಲೆ ಮಾಡುವೆ.
ಹಾ, ನೋಡು, ಯುದ್ಧ ಮಾಡು. ಹಾ
ತಮ್ಮ ಬೇಡ, ಬೇಡ ತಮ್ಮ, ನನ್ನ ಮಾತು ಕೇಳು ತಮ್ಮ, ಬೇಡ.
ಹೋಗ ಹೋಗು. ತಮ್ಮ ತಮ್ಮ ಎಲ್ಲಿದ್ದೇನೆ?
ಓಡಾಡಿ ವ್ಯರ್ಥ ಪ್ರಾಣವನ್ನು ಕಳೆದುಕೊಳ್ಳಬೇಡ ತಮ್ಮ. ಅವಳನ್ನು ಕರೆದುಕೊಂಡು ಬಾ.
ಅಣ್ಣ
ಬೇಕಾದರೆ ಅವಳನ್ನು ಕೇಳು, ಅವಳು ನನ್ನವಳು, ಬಿಟ್ಟು ಬಿಡು.
ಅಣ್ಣ, ನಿನಗೆ ಬೇಕಾದ್ರೆ ಪರಮೇಶ್ವರನಿಗೆ ಪಾರ್ವತಿನ ಕೊಟ್ಟನು, ಅವನು ಅಣ್ಣವನು ಕೊಟ್ಟನು.
ಬಾಯಿ ಮೂರ್ಖ, ಕೇಳುತ್ತವೆ ಇತ್ತ ಬಾ.
ಯೋಗರಾಜ,
ನೀನು ಯಾರಿಗಾಗಿ ಬಂದಿರುವೆ ಕೇಳೋ ಮೂರ್ಖ, ಕೇಳು ನನ್ನವಳು.
ನಿನಗಾಗಿ ಬಂದಿರು.
ಏ ಬಾಯಿ ಮುಚ್ಚಣ್ಣ. ಸುಂದರಿ, ಯಾರು ಪ್ರೀತಿ ಏನೇ?
ಆಹಾ, ನಿನ್ನನ್ನು ಪ್ರೀತಿಸುವೆ,
ಹೊಚ್ಚ ಬಾಯಿ ಮಲಂದ ಮೂರ್ಖನೇ. ಏ ಸುಂದರಿ, ಏ ತೆಗೆಯೋ ಕೈ ಮೂರ್ಖ, ತೆಗೆಯೋ ಕೈ. ಕೈ ಹಾಕಿದರೆ ಕೈ ಕತ್ತರಿಸುವೆನು.
ಅಬ್ಬಬ್ಬ,
ಯಾರನ್ನು ಪ್ರೀತಿಸು ಕೇಳು.
ನಿನ್ನನ್ನು ಪ್ರೀತಿಸುವೆ.
ನನ್ನವಳು, ನನ್ನವಳು, ನನ್ನವಳು.
ಏ ಕೈ ಕೈ ತೆಗೆದು ನಾ ಕೇಳ್ತೀನಿ.
ಏತಕ್ಕೆ ಕೇಳು.
ಸುಂದರಿ ಸುಕುಮಾರಿ, ನಿನಗೆ ಯಾರು?
ಆ ಆಹಾ, ನಿನ್ನವಳು ರಾಜ.
ನನ್ನವಳು, ನನ್ನವಳಂತೆ.
ಒಬ್ಬ ಬಾಯಿ. ಏ ನಾರದ, ಬಾರೆ.
ಹಾ,
ಇದಕ್ಕೆಲ್ಲ ನೀನೇ ಕಾರಣ, ನೀನೇ ಸೂತ್ರಧಾರಿ, ನೀನೇ ವಂಚಕ, ನೀನೇ ಕಲಾಪ್ರೇಮಿ, ನೀನೇ ಹತ್ತಿರುವುದು, ನೀನೇ ಚುಚ್ಚಿರುವುದು, ನೀನೇ ಹೇಳೋ ಇದಕ್ಕೆ.
ಹೌದು. ಹಾ, ಹೌದು. ಹಾ, ಹೌದು, ಹೌದು, ನಿಜವು.
ಆ ಸುಂದರಿ ನಿಂತ ಬಾಧ್ಯರು.
ಇಟ್ಟು ಬಂದಿದ್ದಾಳೆ,
ಆ ಸುಂದರಿ ಅಣ್ಣನ ಹೆಂಡತಿ ತಮ್ಮನಿಗೆ ಏನಾಗುವುದು?
ಅತ್ತಿಗಾಗುತ್ತಾಳೆ, ತಾಯಿ ಸ್ವರೂಪ.
ಅತ್ತಿಗೆ ಎಂದರೆ ತಾಯಿಯ ಮೇಲೆ ಮನಸ್ಸು ಮಾಡಿದವನು ಮುಂದಿನ ಜನ್ಮದಲ್ಲಿ ಏನಾಗಿ ಹುಟ್ಟುವನು?
ಅವನು ಕತ್ತೆ ಕೊಡ್ತಾನೆ,
ಏ ಕತ್ತೆ ಅಂತವನೇ,
ಏ ಬಾಯಿ ಮುಚ್ಚು. ಯಾರೇ ತಮ್ಮನ ಅತ್ತಿಗೆ ಏನಾಗಬಹುದು?
ಸೊಸೆ ಆಗುತ್ತಾಳೆ, ಮಗಳ ಸ್ವರೂಪ.
ಸೊಸೆ ಅಂದ್ರೆ ಮುಂದೆ ನನ್ನ ಹುಟ್ಟವನು.
ಅಂದಿ ಅಂದಿ ಆಗಿಬಿಡ್ತಾನೆ.
ಏ ಅಂದಿ ಅಂತವನೇ, ಅಂದಿ ಅಂತವನೇ.
ಮೊಚ್ಚ ಬಾಯಿ ಮಲದ ಮೂರ್ಖನೇ, ಬೇಡ ತಮ್ಮ ಬೇಡ.
ರಾಜ ಗದದಲ್ಲಿ ಯಾರು?
ಒಂದೇ ಹೆಣ್ಣಿಗಾಗಿ ಇಬ್ಬರು ಅಣ್ಣ ತಮ್ಮರು ಕೊಲೆಯಾದರೆಂದು ಮುಂದಿನ ಇತಿಹಾಸದಲ್ಲಿ ಮೂಡಿ ಬರುವುದು ತಮ್ಮ.
ಅಣ್ಣ
ನನ್ನ ಮಾತು ಕೇಳು, ಅವಳನ್ನು ಬಿಟ್ಟು ಬಿಡು.
ಅಣ್ಣ ಅಣ್ಣ, ಆಕಾಶ ತಲೆ ಭೂಮಿಯ ಯಾರು ಎತ್ತರ ಗೆದ್ದು ಹೋಗಿದ್ದು.
ಬೇಕಾದರೆ ಕೇಳು. ಬಿಡೋ ಮೂರ್ಖನೇ, ಮುಚ್ಚು ಬಾಯಿ.
ಏ, ಅವಳು ನನ್ನವಳು, ನಾನು ತೆಗೆದುಕೊಂಡು ಹೋಗುತ್ತೇನೆ.
ನನ್ನವರು.
ನನ್ನವಳು, ನನ್ನವಳು.
ರಾಜ, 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 ಮಾಯ ಮಾಡಿದ್ರೆ ಮಾಯವಾಗಿರು.
ಮಾಯವಾಗುವುದಂತೆ.
ಮುಷ್ಟಿದ್ದಲ್ಲಿ ಯಾರು ಗೆಲ್ಲುವ ಅವರನ್ನು ಮದುವೆ ಮಾಡಿಕೊಳ್ಳು.
ಮುಷ್ಟಿವಿದ್ದ.
ಹೌದು.
ಹಾಗಾದರೆ ಸುಂದರಿ, ಹಿಡಿದುಕೋ ನನ್ನ ಖಡ್ಗವನ್ನು.
ಆ ರಾಜ. ಆಯ್ತು. ಹಾ.
ನನ್ನ ಮಾತು ಕೇಳು ತಮ್ಮ, ಬೇಡ. ನನ್ನ ಮಾತು ಕೇಳು.
ರಾಜ, ಇದು ಸರಿ ಹೋಗಲಿಲ್ಲ. ಗದವಿಧದಲ್ಲಿ ಗೆದ್ದರೆ ಅವರನ್ನು ವಿಧವಾಗವೇ.
ಬಲದಿಂದ ಯಾತುಗಳಿಲ್ಲ ಖಡ್ಗವನ್ನು.
ಹೌದು. ಓ ರಾಜ.
ಬೇಡ ತಮ್ಮ, ನನ್ನ ಮಾತು ಕೇಳು. ಏ, ನನ್ನ ಖಡ್ಗವು ಆ ಎಂದು ಬಾಯಿ ಬಿಟ್ಟುತ್ತಿರುವುದು. ನಿನ್ನ ರಕ್ತದ ವಾಸನೆಯನ್ನು ಆಡುವೆನು. ನನ್ನ ಮಾತು ಕೇಳು, ಕೇಳು. ಹಾಗಾದರೆ. ಏ ತಮ್ಮ, ರಾಜ.
ಒಂದೇ ಎಣ್ಣೆಗೆ ಇಬ್ಬರು ಅಂತವರು ಮುಟ್ಟ ಕೊಟ್ಟು ಹೋದರು. ಇದು ಮರಗಮ್ಮನ ಕೋಣೆ, ದುರ್ಗಮ್ಮನ ಕೋಣ. ಷಡ್ದಿಶ ಅದು ಜಯ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS26 KANNADA. ನಾವು ನಿಮ್ಮೊಂದಿಗೆ.